ಇನ್ನು ಆಪರೇಷನ್ ಹಸ್ತ ಬಹು ಚರ್ಚಿತ ವಿಚಾರ. ನಮ್ಮ ಮುಂದಿನ ಸುದ್ದಿ ಕೂಡ ಅದಕ್ಕೇನೆ ಸಂಬಂಧಪಟ್ಟಂತದ್ದು. ಹಾಗಾದ್ರೆ ಯಾರಿಗೆ ಈ ಗಾಳ ಹಾಕೋ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಯಾರು ಅನ್ನೋದನ್ನ ವಿವರಿಸ್ತಾ ಹೋಗುತ್ತೆ ಮುಂದಿನ ಸುದ್ದಿ, ಗಮನಿಸೋಣ. ಯಾರು ಅನ್ನೋ ಪ್ರಶ್ನೆಗೆ ಉತ್ತರ jagadish shettar, ಕಾಂಗ್ರೆಸ್ನ ಎಂಎಲ್ಸಿ. ಯಾವ ವಿಚಾರಕ್ಕೆ ಸದ್ಯಕ್ಕೆ ಶೆಟ್ಟರು ಸುದ್ದಿಯಲ್ಲಿದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಬೆಳಗಾವಿಯಲ್ಲಿ ಆಪರೇಷನ್ ಹಸ್ತದ ಉಸ್ತುವಾರಿಯನ್ನ ವಹಿಸಿದ್ದಾರೆ jagadish shettar. ಯಾವ ವಿಚಾರಕ್ಕೆ ಸದ್ಯಕ್ಕೆ ಈ ಆಪರೇಷನ್ ಹಸ್ತದ ವಿಚಾರ ಚರ್ಚೆಯಲ್ಲಿ ಒಳಪಟ್ಟಿದೆ, ಹಾಗೆ ಶೆಟ್ಟರ್ ಯಾರಿಗೆ ಗಾಳ ಹಾಕುವ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಮಹದೇವಪ್ಪ ಯಾಡವಾಡ, ಮಾಜಿ ಶಾಸಕರಿವರು. ಇವರ ಜೊತೆಯಲ್ಲಿ ಚರ್ಚೆಯನ್ನ ನಡೆಸಿದ್ದಾರೆ jagadish shettar. ಆ ಮೂಲಕ ಬೆಳಗಾವಿ ಭಾಗದಲ್ಲೂ ಕೂಡ ಒಂದಷ್ಟು ಬಿಜೆಪಿ ಮಂದಿಯನ್ನ ಕಾಂಗ್ರೆಸ್ಗೆ ಕರೆ ತರುವಲ್ಲಿ ಶೆಟ್ಟರ್ ಆಕ್ಟಿವ್ ಆಗಿದ್ದಾರೆ ಅನ್ನೋದಕ್ಕೆ ಈ ಭೇಟಿ ಹಾಗೆ ಚರ್ಚೆ ಪೂರಕವಾಗಿ ನಿಲ್ತಾ ಇದೆ. ಆಗಿದ್ದೇನು ಗಮನಿಸ್ತಾ ಹೋಗೋಣ. ಶೆಟ್ಟರ್ ಅವರ ಈ ಆಪರೇಷನ್ ಹಸ್ತದ ಪ್ರಕ್ರಿಯೆಗಳು ಯಾವ ಹಂತದಲ್ಲಿ ಪ್ರಗತಿಯಲ್ಲಿದೆ ಅನ್ನೋದರ ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಇಪ್ಪತ್ತು ಬಿಜೆಪಿ ನಾಯಕರನ್ನ ಕಾಂಗ್ರೆಸ್ಗೆ ಕರೆತರುವ ಮಾತನ್ನ ಕೊಟ್ಟಿದ್ದಾರಂತೆ jagadish shettar. ಹೀಗಾಗಿನೇ jagadish shettar ಅವರ ಈ ಆಪರೇಷನ್ ಹಸ್ತದ ಭಾಗವಾಗಿ ಬೆಳಗಾವಿಯಲ್ಲಿ ಬಹಳ ಆಕ್ಟಿವ್ ಆಗಿ ಚರ್ಚೆಗಳು ನಡೀತಾ ಇದೆ. ಬಿಜೆಪಿಯ ಮಾಜಿ ಶಾಸಕ ಮಹದೇವಪ್ಪ ಯಾಡವಾಡ ಅವರಿಗೆ ಗಾಳ ಹಾಕಿದ್ದಾರಾ jagadish shettar ಅನ್ನೋ ಅನುಮಾನ. ರಾಮದುರ್ಗ ಹಾಲಿ ಕೈ ಶಾಸಕ ಅಶೋಕ್ ಪಟ್ಟಣ್ ಅವರ ಸಮ್ಮುಖದಲ್ಲೇನೆ ಭೇಟಿಯಾಗಿ ಮಾತುಕತೆಯನ್ನ ನಡೆಸಲಾಗಿದೆ. ಶೆಟ್ಟರ್ ಹಿಂದೆನೆ ಬರ್ತಾರಾ ಮಹದೇವಪ್ಪ ಯಾಡವಾಡ ಅನ್ನೋ ಕೆಲವೊಂದಷ್ಟು ಕುತೂಹಲಕ್ಕೆ ಈ ಭೇಟಿ ಹಾಗೆ ಚರ್ಚೆ ಗ್ರಾಸವಾಗಿರೋದು. ಇಪ್ಪತ್ತು ಮಂದಿ ನಾಯಕರು, ಶಾಸಕರೇ ಆಗ್ಬೇಕು ಅಂತಿಲ್ಲ, ಶಾಸಕರು ಅಥವಾ ಮಾಜಿ ಶಾಸಕರು, ಅವರ ಹಿಂಬಾಲಕರು, ಪಕ್ಷದಲ್ಲಿ ಬಹಳ ಆಕ್ಟಿವ್ ಆಗಿರುವಂತಹ ನಾಯಕರು, ಈ ಪೈಕಿ ಇಪ್ಪತ್ತು ಮಂದಿಯನ್ನ ಕರೆತರ್ತೇನೆ ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋ ಮಾತನ್ನ ಕೊಟ್ಟಿರುವ jagadish shettar ಅದರ ಭಾಗವಾಗಿ ನಾವೇನು ಫೋಟೋದಲ್ಲಿ ಗಮನಿಸ್ತಾ ಇದೀವಿ, ಮಾಜಿ ಬಿಜೆಪಿ ಶಾಸಕ ಮಹದೇವಪ್ಪ ಯಾಡವಾಡ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿರೋದು. ಮತ್ತೊಂದು ಬದಿಯಲ್ಲಿ ಅಶೋಕ್ ಪಟ್ಟಣ್ ಅವರು ಕಾಂಗ್ರೆಸ್ನ ಶಾಸಕರು, ಅವರ ಸಮ್ಮುಖದಲ್ಲೇ ಈ ಒಂದು ಭೇಟಿ ಹಾಗೆ ಮಾತುಕತೆ ನಡೆದಿರೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಒಂದ್ ಕಡೆ ಹೊರಗಿಂದ ಜನರನ್ನ ಕರ್ಕೊಂಡ್ಬಂದು ಪಕ್ಷವನ್ನ ಬಲಪಡಿಸೋ ಪ್ರಯತ್ನ ಕಾಂಗ್ರೆಸ್ನಲ್ಲಿ ಆಗ್ತಾ ಇದೆ. ಇನ್ನು ಒಳಗೊಳಗೆ ಇರುವ ಅಸಮಾಧಾನ ಮತ್ತಷ್ಟು ಹೆಚ್ಚಾಗ್ತಿದ್ಯಾ ಅನ್ನೋ ಅನುಮಾನಕ್ಕೆ ಈ ಸುದ್ದಿ ಪುಷ್ಟಿಯನ್ನ ನೀಡ್ತಾ ಇದೆ. ಹಾಗಾದ್ರೆ ಯಾವ ಸುದ್ದಿ ಇದು, ಅದರ ಸುತ್ತ ಇರುವ ಮೂರು ಪ್ರಶ್ನೆ ಯಾವುದು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ ಯಾರು ಅನ್ನೋದು, ಅದಕ್ಕೆ ಉತ್ತರ ಬಸವರಾಜ್ ರಾಯರೆಡ್ಡಿ. ಯಾವ ವಿಚಾರಕ್ಕೆ ಇದೀಗ ಸುದ್ದಿಯಲ್ಲಿದ್ದಾರೆ? ಅವರ ಮುನಿಸನ್ನ ತಣಿಸುವ ಪ್ರಯತ್ನ ನಿತ್ಯ ನಿರಂತರ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ ಕಾಂಗ್ರೆಸ್ನಲ್ಲಿ. ಯಾವ ರೀತಿ ಆಗ್ತಾ ಇದೆ ಸದ್ಯಕ್ಕೆ ರಾಯರೆಡ್ಡಿ ಅವರ ಮುನಿಸನ್ನ ಶಮನ ಮಾಡುವ ಪ್ರಯತ್ನ ಅಂದ್ರೆ ಇಬ್ಬರು ಸಚಿವರು ರಾಯರೆಡ್ಡಿ ಅವರನ್ನ ಭೇಟಿಯಾಗಿ ಕನ್ವಿನ್ಸ್ ಮಾಡೋ ಪ್ರಯತ್ನವನ್ನ ಮಾಡಿದ್ದಾರೆ. ನಮಗೆ ನೆನಪಿದೆ, ಶಾಸಕರು ಬಹಿರಂಗವಾಗಿ ಪತ್ರ ಬರೆದಿದ್ರು, ಸಚಿವರು ಅಸಹಕಾರವನ್ನ ತೋರ್ತಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಸಂದರ್ಭದಲ್ಲಿ ಬಹಿರಂಗ ಸ್ಟೇಟ್ಮೆಂಟ್ ಕೊಟ್ಟವರ ಪೈಕಿ ರಾಯರೆಡ್ಡಿ ಅವರು ಕೂಡ ಒಬ್ರು. ಹೀಗಾಗಿ ಇದೀಗ ರಾಯರೆಡ್ಡಿ ಅವರ ಓಲೈಕೆಯ ಪ್ರಯತ್ನ ನಡೀತಾ ಇದೆ. ಯಾವ ರೀತಿ ನಡೀತಾ ಇದೆ ಓಲೈಕೆ ಅನ್ನೋದ್ರ ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಬಸವರಾಜ ರಾಯರೆಡ್ಡಿ ಅವರ ಓಲೈಕೆಗೆ ಸಚಿವರ ಮೇಲೆ ಮುನಿಸ್ಕೊಂಡಿದ್ರು ಬಸವರಾಜ ರಾಯರೆಡ್ಡಿ ಅವರು. ಇದೀಗ ಆ ಮುನಿಸನ್ನ ಶಮನ ಮಾಡೋ ಪ್ರಯತ್ನವನ್ನ ಮಾಡ್ತಿದ್ದಾರೆ ಇಬ್ಬರು ಸಚಿವರು. ಸಚಿವರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಬಹಿರಂಗಪಡಿಸಿದ್ರು. ಅದನ್ನ ಪತ್ರದ ಬೆನ್ನಲ್ಲೇ ಇದೀಗ ರಾಯರೆಡ್ಡಿ ಅವರನ್ನ ಭೇಟಿಯಾಗಿದ್ದಾರೆ ಸಚಿವರು. ಮನವೊಲಿಕೆ ಮಾಡೋ ಪ್ರಯತ್ನವನ್ನ ಕೂಡ ಮಾಡ್ತಿದ್ದಾರೆ. ಯಾರು ಇಬ್ಬರು ಸಚಿವರು ಭೇಟಿಯಾಗಿರೋದು ಅನ್ನೋದಕ್ಕೆ ಉತ್ತರ ಶರಣಪ್ರಕಾಶ್ ಪಾಟೀಲ್ ಹಾಗೆ ಎಂ ಸಿ ಸುಧಾಕರ್. ಇಬ್ಬರು ಸಚಿವರು ಕೂಡ ರಾಯರೆಡ್ಡಿ ಅವರನ್ನ ಭೇಟಿಯಾಗಿ ಚರ್ಚೆಯನ್ನ ನಡೆಸಿದ್ದಾರೆ. ಜಿಲ್ಲೆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಸಚಿವರ ಕುರಿತು ದೂರನ್ನ ನೀಡಿದ್ರು. ಯಾವುದೇ ರೀತಿಯ ಸಹಕಾರ ಅವರಿಂದ ನಮಗ್ ಸಿಗ್ತಾ ಇಲ್ಲ, ಜಿಲ್ಲೆಯ ಹಾಗೆ ಕ್ಷೇತ್ರದ ಸಮಸ್ಯೆಗಳಿಗೆ ಸ್ಪಂದನೆ ಲಭ್ಯವಾಗ್ತಾ ಇಲ್ಲ ಅನ್ನೋ ದೂರು ಸಚಿವರ ವಿರುದ್ಧವಾಗಿ ಕೇಳೋಕ್ ಸಿಕ್ಕಿತ್ತು. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಂ ಸಿ ಸುಧಾಕರ್ ಹಾಗೆ ಶರಣಪ್ರಕಾಶ್ ಪಾಟೀಲ್ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇರೋದು. ನಾವು ಆ ಸಂದರ್ಭದ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ವಿ. ರಾಯರೆಡ್ಡಿ ಅವರ ಮನವೊಲಿಕೆ ಪ್ರಯತ್ನ, ಕಾಂಗ್ರೆಸ್ ಬಿಡೋದಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ ಸದ್ಯಕ್ಕೆ ರಾಯರೆಡ್ಡಿ ಅವರು. ಆದ್ರೆ ಬಿಜೆಪಿಗೆ ಹೋಗೋಕೆ ತೊಂದರೆ ಇಲ್ಲ ಅನ್ನೋ ಮಾತನ್ನು ಕೂಡ ಆಡಿರೋದು ಕುತೂಹಲಕ್ಕೆ ಕಾರಣವಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಸವರಾಜ ರಾಯರೆಡ್ಡಿ ಅವರು ಕೂಡ ಮಾತನಾಡಿದ್ದಾರೆ. ಹಾಗೆ ಅವರನ್ನ ಭೇಟಿಯ ಮಾಡಿದ ಸಚಿವ ಎಂ ಸಿ ಸುಧಾಕರ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇಬ್ಬರ ಮಾತು ನಿಮ್ಮ ಮುಂದೆ.
ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯೋದು ಆರೋಪ ಅಲ್ಲ ಅದು. ದಯವಿಟ್ಟು ನನ್ನ ಲೆಟರ್ನ ಓದಿ. ನಾನೇನು ಹೇಳಿದ್ದೇನೆ, there was drought situation. ಈಗ ಒಂದು ಎರಡು ಮೂರು ದಿವಸದಿಂದ ಮಳೆ ಆಗಿದೆ ಅಷ್ಟೇ. ಜೆಸ್ಕಾಮ್ನಲ್ಲಿ there was some little problem. M D ಯಾರೂ ಇಲ್ಲ ಅಲ್ಲಿ. ಐದನೇ ತಾರೀಕು ಫಿಫ್ತ್ ಆಫ್ ಸೆಪ್ಟೆಂಬರ್ ಮಧ್ಯಾಹ್ನ ಎರಡೂವರೆ ಗಂಟೆಗೆ ಜೆಸ್ಕಾಮ್ ಆಫೀಸರ್ಸ್ ಅಂತಂದರೆ ಗುಲ್ಬರ್ಗಾ ಡಿವಿಷನ್ ಕಂಪ್ಲೀಟ್ ಆಫೀಸರ್ಸ್ ಮೀಟಿಂಗನ್ನು ಕರೆದಿದ್ದಾರೆ. ಸಿಟ್ಟಾಗಂಗಿಲ್ಲ ನಾನು. I I won't leave Congress. I am a man of certain principle and quality. ನಾನು ಬಿ ಜೆ ಪಿಗೆ ಹೋಗ್ಬೇಕಂದ್ರೆ ನನಗೇನು ತೊಂದರೆ ಇಲ್ಲ. ಆದರೆ ಐ ಅದು ನಮ್ಗೆ ಸೂಟ್ ಆಗಲ್ಲ.
ಸ್ಪಷ್ಟವಾಗಿದೆ, ವಿದ್ಯುತ್ಗೆ ಟ್ರಾನ್ಸ್ಫಾರ್ಮರ್ ಪರಿವರ್ತಕಗಳ ಸಮಸ್ಯೆ ಇದೆ, ಕ್ಷೇತ್ರದ ರೈತರ ಒತ್ತಡ ಇದೆ, ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಫೋನ್ ಮಾಡಿದ್ರೂ ಸಿಗ್ತಾ ಇಲ್ಲ ಅಂತಕ್ಕಂಥದ್ದಿದೆ. ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಈಗ ಅದನ್ನೇ ಈಗ ಈಗ ಅದನ್ನೇ ಕೆಲವು ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಅಧಿಕಾರಿಗಳು ಆ ರೀತಿ ಸ್ಪಂದಿಸಲಿಲ್ಲ ಅಂತಕ್ಕಂಥದ್ದು ಬಹುಶಃ ಇಂಧನ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಏನು ಕ್ರಮ ತಗೋಬೇಕು, ಯಾವ ರೀತಿ ಅವರಿಗೆ ಸೂಚನೆಗಳು ಕೊಡಬೇಕು ಅಂತಕ್ಕಂಥದ್ದು ಆ ಸಭೆ ಆದಮೇಲೆ ಅವ್ರು ತೀರ್ಮಾನ.